ನಮಸ್ತೆ ವೀಕ್ಷಕರೇ, ನಾನು Shilpa Mahadev Swamy, T V one Kannada ವಾಹಿನಿಗೆ ಸ್ವಾಗತ. ಇದು ಕನ್ನಡಿಗರ ಧ್ವನಿ. ವೀಕ್ಷಕರೇ, ನಾವಿಂದು ದಕ್ಷಿಣ ಭಾರತ ಇತಿಹಾಸದ ಸುಪ್ರಸಿದ್ಧವಾದಂತಹ ಕೃಷ್ಣರಾಜನಗರ ಕ್ಷೇತ್ರದ ವಿಧಾನ ಪರಿಷತ್ತಿನ ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆಯ ಶ್ರೀ ರಾಮದೇವರ ಬ್ರಹ್ಮರಥೋತ್ಸವಕ್ಕೆ ಆಗಮಿಸಿದ್ದೇವೆ. ವೀಕ್ಷಕರೇ, ಈ ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರ ಆಗಮನ ಹಾಗೆ ಸಾಧು ಸಂತರ ಆಗಮನ, ಅದೇ ರೀತಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಸಾವಿರಾರು ಭಕ್ತಾದಿಗಳು ಆಗಮಿಸಿದ್ದಾರೆ. ಬನ್ನಿ ವೀಕ್ಷಕರೇ, ಇಲ್ಲಿ ಆಗಮಿಸಿರುವಂತಹ ಗಣ್ಯರು ಹಾಗೆ ಭಕ್ತಾದಿಗಳ ಅಭಿಪ್ರಾಯವನ್ನು ಕೇಳಿ ತಿಳಿಯೋಣ.
ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಸಾಲಿಗ್ರಾಮ ತಾಲೂಕಿನ ಪ್ರಸಿದ್ಧ ಚುಂಚನಕಟ್ಟೆಯ ಶ್ರೀರಾಮದೇವರ ಜಾತ್ರೋತ್ಸವ ಅದ್ದೂರಿಯಾಗಿ ನಡೆಯಿತು. ಶಾಸಕ ಡಿ ರವಿಶಂಕರ್ ಹಾಗೂ ವಿವಿಧ ಮಠಾಧೀಶರು ಸೇರಿ ಇತಿಹಾಸ ಪ್ರಸಿದ್ಧ ಶ್ರೀರಾಮದೇವರ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ ನೀಡಿದರು. ನೂತನ ವರ್ಷದ ಮೊದಲ ಜಾತ್ರೆ ಎಂದು ಹೆಸರುವಾಸಿಯಾಗಿರುವ ಚುಂಚನಕಟ್ಟೆ ಶ್ರೀರಾಮ ಬ್ರಹ್ಮ ರಥೋತ್ಸವಕ್ಕೆ ವೈಭವ ಕಣ್ತುಂಬಿಕೊಳ್ಳಲು ಭಕ್ತರ ಆಗಮನ ಹೆಚ್ಚಾಗಿ ಕಂಡುಬಂದಿತ್ತು. ಬಂದಂತಹ ಭಕ್ತಾದಿಗಳಿಗೆ ಆದಿಚುಂಚನಗಿರಿ ಭವನದಲ್ಲಿ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅರ್ಚಕರು ಇತಿಹಾಸ ಪ್ರಸಿದ್ಧ ಶ್ರೀರಾಮದೇವರ ಬಗ್ಗೆ ತಿಳಿಸಿದರು.
ವೀಕ್ಷಕರೇ, ಇಂದು ನಮ್ಮೊಂದಿಗೆ ದೇವಸ್ಥಾನದ ಅರ್ಚಕರಾದ ವಾಸುದೇವಾಚಾರ್ಯರವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರೊಂದಿಗೆ ಕ್ಷೇತ್ರದ ಬಗ್ಗೆ ಹಾಗೂ ಬ್ರಹ್ಮರಥೋತ್ಸವದ ಬಗ್ಗೆ ಮಾತಾಡಿಸೋಣ.
ಶ್ರೀಮಾನ್ ವೆಂಕಟನಾಥಾಯ ಶ್ರೀ
ಕೇಸರಿ ವೇದಾಂತಾಚಾರ್ಯ ಪ್ರಿಯೋ ಮೇ ಸನ್ನಿಧತ್ತಾಮೃತಾಪತಿ ರಾಮಾನುಜಯ ಪಾತ್ರಂ ಜ್ಞಾನ ವೈರಾಗ್ಯಭೂಷಣಂ ಶ್ರೀಮದ್ವೆಂಕಟನಾಥಾರ್ಯಂ ವಂದೇ ವೇದಾಂತದೇಶ ಶ್ರೀಮತೆ ರಾಮಾನುಜಾಯ ನಮಃ.
ಶ್ರೀಮಾನ್ ವೆಂಕಟನಾಥಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಪುರುಷಾಯ ಪರಮಾತ್ಮನೆ ಪರಕರ್ಮ ಪರ
ಪರಕರ್ಮ ಪರಂತ್ರ ಯಂತ್ರ ತಂತ್ರ ಔಷಧಾಸ್ತ್ರ ಶಸ್ತ್ರಾಣಿ ಸಮ್ಮರ ಸಮ್ಮರ
ಮೃತ್ಯಾ ಮೋದಯ ಮೋದಯ ಆಯುರ್ವರ್ಧಯ ವರ್ಧಯ.
ಓಂ ನಮೋ ಭಗವತೆ ಮಹಾಸುದರ್ಶನಾಯ ತ್ರಿಯುಕ್ತೆ ಜ್ವಾಲಾಪರೃತಾಯ ಸರ್ವದೀಕ್ಷೋಪಣಕರಾಯ ಸಹಸ್ರಜ್ವಾಲಾಯ ಪರಮಾತ್ಮನೆ ಪರಂಜ್ಯೋಷೇ ಶ್ರೀ ಮಹಾವಿಷ್ಣವೇ ನಮಃ.
ಶ್ರೀಮಾನ್ ವೆಂಕಟನಾಥಾಯ ಶ್ರೀ ರಾಮಚಂದ್ರ ಸ್ವಾಮಿ ದೇವತಾಭ್ಯೋ ನಮಃ. ಸುಮಾರು ಎಂಟುನೂರು ವರ್ಷ ಇತಿಹಾಸ ಇದೆ ಚುಂಚಾರಣ್ಯ ಕ್ಷೇತ್ರಕ್ಕೆ. ಚುಂಚಾ ಚುಂಚ ಋಷಿಮುನಿ ಪ್ರತಿಷ್ಠಾಪನೆ ರಾಮದೇವರು. ಚುಂಚಾ ಚುಂಚಿ ಋಷಿಮುನಿಗಳು ವನವಾಸಕ್ಕೆ ಬಂದಾಗ ರಾಮದೇವ್ರ ಪ್ರತಿಷ್ಠಾಪನೆ ಆದರು. ಕರ್ನಾಟಕದಲ್ಲಿ ಎರಡು ಕಡೆ ಮಾತ್ರ ಬಲಭಾಗದಲ್ಲಿ ಸೀತಾಮಾತಾ ಇದೆ. ಒಂದು ಹಿರೇಮಂಗಳೂರಲ್ಲಿ, ಅಲ್ಲಿ ಪರಶುರಾಮಿಗೆ ಭೇಟಿ ಕೊಟ್ಟಿದ್ದು. ಇಲ್ಲಿ ಚುಂಚಾ ಚುಂಚಿ ಋಷಿಮುನಿಗಳಿಗೆ ಚುಂಚಾ ಚುಂಚಿ ಋಷಿಮುನಿಗಳಿಗೆ ಭೇಟಿ ಕೊಟ್ಟಿದ್ದು. ಸುಮಾರು ಈ ಸಿ ರಾಮ ಲಕ್ಷ್ಮಣ ಸೀತೆ ಚುಂಚಾ ಚುಂಚ ಸೀತಾ ಮಡಿಲು ಅಂತ ಇದೆ. ಇಪ್ಪತ್ನಾಲ್ಕು ಕಿಲೋಮೀಟರ್ ರಭಸವಾಗಿ ಕಾವೇರಿ ಮಾತೆ ತುಂಬಿ ಇರ್ತಾರೆ. ಸುಖನಾಸಿಕ ಗರ್ಭಗುಡಿ, ನೀರಿನ ಸೌಂಡ್ ಕೇಳಿಸೋದಿಲ್ಲ. ಸುಖನಾಸಿಕ ಅಂದ್ರೆ ರಾಮ ಇರೋ ಜಾಗದಲ್ಲಿ ಅದು ಸುಖನಾಸಿಕದಲ್ಲಿ ನೀರಿನ ಸೌಂಡ್ ಕೇಳಿಸೋದಿಲ್ಲ. ಯಾಕೆ ಅಂದ್ರೆ ಕಾವೇರಿ ಮಾತೆ ಒಂದು ಹೆಣ್ಣಾಗಿರೋದ್ರಿಂದ ಸ್ವಾಮಿಗಳು ಕೇಳ್ಕೊಂತಾರೆ, ಋಷಿಮುನಿಗಳು, ಏನ್ ತಾಯಿ ಇಷ್ಟು ರಭಸವಾಗಿ ತುಂಬಿ ಹರಿತಾ ಇದೆಯಲ್ಲ, ಇಲ್ಲಿ ಬಂದಿರೋ ಭಕ್ತಾದಿಗಳಿಗೆ ತೊಂದರೆ ಉಂಟಾಗುತ್ತೆ ಅಂತ ಕೇಳ್ಕೊಂಡಾಗ ಆ ಸ್ಥಳದಲ್ಲಿ ಮಾತ್ರ ನೀರಿನ ಸೌಂಡು ಕೇಳಿಸೋದಿಲ್ಲ. ಆ ಸಮಯದಲ್ಲಿ ರಾಮ ಲಕ್ಷ್ಮಣ ಸೀತೆ ಬಲಭಾಗದಲ್ಲಿ ಋಷಿಮುನಿಗಳು ದರ್ಶನ ನೀಡಿದ್ರು ಅಂತ ಕರ್ನಾಟಕದಲ್ಲಿ ಎರಡು ಕಡೆ ಮಾತ್ರ ಬಲಭಾಗದಲ್ಲಿ ಇದೆ. ಒಂದು ಹಿರೇಮಂಗಳೂರಲ್ಲಿ, ಒಂದು ಚುಂಚಾರಣ್ಯ ಕ್ಷೇತ್ರದಲ್ಲಿ. ಇಲ್ಲಿ ಮುನ್ನೂರ ಅರವತ್ತೇಳು ಮನದೇವರಾಗಿದೆ ರಾಮದೇವರು. ಆ ಭಕ್ತಾದಿಗಳಿಂದ ಕರ್ನಾಟಕ ಪ್ರಸಿದ್ಧಿಯಾದ ಬ್ರಹ್ಮ ರಥೋತ್ಸವ ಸಂಕ್ರಾಂತಿ ಹಬ್ಬ ಮಾರನೇ ದಿವಸ ಬ್ರಹ್ಮ ಕರ್ನಾಟಕ ಪ್ರಸಿದ್ಧ ಧಾರ್ಮಿಕ ದತ್ತಿ ಇಲಾಖೆಯಿಂದ ಪೂಜಾ ವಿಧಾನಗಳು ನಡ್ಕೊಂಡು ಬರ್ತಾ ಇದೆ. ಹಾಗೂ ತಾಲೂಕು ಹಾಗೂ ತಾಲೂಕು ಮಂಡಳಿಯಿಂದ ಎಲ್ಲಾ ತರ ಧಾರ್ಮಿಕ ಕಾರ್ಯಗಳು ನಡ್ಕೊ ಬರ್ತಾ ಇದೆ. ಸುಮಾರು ಮುನ್ನೂರ ಅರವತ್ತು ಹಳ್ಳಿಗಳು ಭಕ್ತಾದಿಗಳು ಸೇರಿ ಇಲ್ಲಿ ಪ್ರಸಾದ ವಿನಿಯೋಗ ಹಾಗೂ ತೀರ್ಥ ಪ್ರಸಾದ ಲಾಡು ಹಾಗೂ ಸಚಿವರಾದ ರವಿಶಂಕರ್ ಅವರಿಂದ ಲಾಡು ವ್ಯವಸ್ಥೆಗಳನ್ನು ಪೂಜೆಗಳನ್ನು ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಹಾಗೂ ಶ್ರೀ ರಾ ರಾಮಾನುಜಾಚಾರ್ಯಗಳಿಂದ ಆರಾಧನೆ ಒಂದು ನಡೀತಾರೆ. ಮೈಸೂರು ಧಾರ್ಮಿಕ ದತ್ತ ಇಲಾಖೆಯಿಂದ ಪೂಜಾ ವಿಧಾನಗಳು ನಡ್ಕೊಂಡು ಹೋಗ್ತಾ ಇದೆ.
ಧನ್ಯವಾದಗಳು ಸರ್.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಪ್ರಪ್ರಥಮವಾಗಿ ಈ ಕ್ಷೇತ್ರದ ಅಧಿದೇವತೆಯಾದ ರಾಮದೇವರಲ್ಲಿ ಅನಂತ ಪ್ರಣಾಮ ಅರ್ಪಿಸಿ, ಇದು ದಿವ್ಯ ಕ್ಷೇತ್ರ, ಪುಣ್ಯಕ್ಷೇತ್ರ. ಶ್ರೀರಾಮಚಂದ್ರ ವನವಾಸಕ್ಕೆ ಬಂದಾಗ ಇಲ್ಲಿ ತಂಗಿ ಹೋದಂಥ ಜಾಗ ಇದು.
ಸಾಕ್ಷಾತ್ ಶಿವ ತಪಸ್ಸು ಮಾಡುವಂಥ ಜಾಗವನ್ನ ಶ್ರೀರಾಮಚಂದ್ರನಿಗೆ ಬಿಟ್ಟು ಚುಂಚನಗಿರಿಗೆ ಹೋದ್ರು ಅನ್ನುವ ಒಂದು ಪ್ರತೀತಿ ಜಾನಪದದ ಪ್ರತೀತಿ ಇದೆ. ಹಾಗೆ ಅಂತಹ ದಿವ್ಯ ಕ್ಷೇತ್ರ ಶ್ರೀರಾಮ ಕ್ಷೇತ್ರ ಇದು. ಇಲ್ಲಿ ತಾಯಿ ಸೀತಾದೇವಿ ಸ್ನಾನ ಮಾಡ್ತಾಳೆ. ಅದು ಇಂದಿಗೂ ಕೂಡ ಸ್ನಾನ ಮಾಡಿದಂಥ ಜಾಗ ಇಂದು ಕೂಡ ಪ್ರಶಸ್ತ ಇದೆ. ಆ ಜಾಗದಲ್ಲಿ ಹೊಳೆ ಹರಿಯುವಾಗ ಅರಿಶಿಣದ ನೀರಾಗೆ ಬರ್ತಾಳೆ. ಇವತ್ತಿನೂ ಕೂಡ ನಾವು ನೋಡ್ತೀವಿ ಆ ಸಾಕ್ಷಾತ್ಕಾರವನ್ನ. ಅಂತ ಪವಿತ್ರವಾದ ಕ್ಷೇತ್ರ ಇದು. ಈ ಸಂಕ್ರಾಂತಿಯ ದಿನದಲ್ಲಿ ನಡೆಯುವಂತಹ ಈ ರಥೋತ್ಸವದಲ್ಲಿ ಈ ಭಾಗದ ಎಲ್ಲ ಭಕ್ತರು ಆಗಮಿಸಿ, ಇಲ್ಲಿ ಶೈವ ಇರ್ಬೋದು, ವೈಷ್ಣವ ಇರ್ಬೋದು, ಎಲ್ಲ ಪಂಥದರು ಒಟ್ಟುಗೂಡಿ ಆಚರಿಸುವಂತಹ ಇದೊಂದು ಸಂಭ್ರಮದ ರಥೋತ್ಸವ. ಬಹುಪಾಲು ಇದು ರೈತರ ಹಬ್ಬ. ರೈತರ ಹಬ್ಬದಲ್ಲಿ ಸಂಕ್ರಾಂತಿಯ ದಿವಸ ಎಳ್ಳು ಎಳ್ಳು ಜೀರಿಗೆಯನ್ನ ಬಿತ್ತಿ ಹಾಗೆ ಎಲ್ಲರಿಗೂ ಹಂಚಿ ಸಂಭ್ರಮ ಪಡುವಂತಹ ದಿವಸದಲ್ಲಿ ಸ್ವಾಮಿ ರಥದಲ್ಲಿ ವಿರಾಜಮಾನನಾಗಿ ನಡುವೆ ಎಲ್ಲ ಭಕ್ತರಿಗೂ ದಿವ್ಯ ದರ್ಶನವನ್ನ ಕೊಟ್ಟಿದ್ದಾನೆ. ಇವತ್ತು ಸಂಭ್ರಮವಾಗಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಮ್ಮ ಶಾಸಕರಾದ ರವಿಶಂಕರ್ ಅವರ ಮುಖಂಡತ್ವದಲ್ಲಿ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ನಡೆದಿದೆ. ಎಲ್ಲ ವ್ಯವಸ್ಥೆಗಳು ಕೂಡ ಇತ್ತಾನೆ ತುಂಬ ಚೆನ್ನಾಗಿ ಭಕ್ತರಿಗೆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಕಾ ಆ ಶ್ರೀರಾಮಚಂದ್ರ ಎಲ್ಲ ಭಕ್ತರಿಗೂ ಕೂಡ ಸುಖವನ್ನು ಕೊಡಲಿ, ಶಾಂತಿಯನ್ನು ಕೊಡಲಿ, ಎಲ್ಲರಿಗೂ ಮಳೆ ಬೆಳೆ ಎಲ್ಲ ಸೌಖ್ಯವನ್ನ ತುಂಬಿ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಶುಭಮಸ್ತು.
ನಮಸ್ಕಾರ. ಮೈಸೂರು ಜಿಲ್ಲೆಯ ಪ್ರಸಿದ್ಧವಾಗಿರ್ತಕ್ಕಂಥ ಶ್ರೀರಾಮನ ಬ್ರಹ್ಮ ರಥೋತ್ಸವದ ಈ ಒಂದು ಶುಭ ಗಳಿಗೆಯಲ್ಲಿ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಮಠಾಧೀಶರ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ನಮ್ಮ ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿಯ ಮಾರನೇ ದಿವಸ ಇವತ್ತು ನಮ್ಮ ಶ್ರೀರಾಮ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಜರುಗ್ತಾ ಇದೆ. ಇದು ಎಲ್ಲರ ಸಹಯೋಗದೊಂದಿಗೆ ಜಾತಿ ಧರ್ಮಕ್ಕೂ ಮೀರಿ ಇವತ್ತು ನಮ್ಮ ಶ್ರೀರಾಮನ ಧರ್ಮರಥೋತ್ಸವ ಜರುಗಿದೆ. ಎಲ್ಲರೂ ಕೂಡ ಭಾಗಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಈ ಕ್ಷೇತ್ರದ ಒಬ್ಬ ಶಾಸಕನಾಗಿ, ಪ್ರತಿನಿಧಿಯಾಗಿ ನಾನು ಸಮಸ್ತ ಜನರಿಗೆ ಈ ಒಂದು ಸಂದರ್ಭದಲ್ಲಿ ಚುಂಚನಕಟ್ಟೆಯ ಬ್ರಹ್ಮರಥೋತ್ಸವದ ಶುಭಕಾಮನೆಗಳನ್ನು ಈ ಸಂದರ್ಭದಲ್ಲಿ ಕೋರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಎಲ್ಲ ಸಮಸ್ತ ಜನತೆ ಎಲ್ಲರೂ ಕೂಡ ಭಾಗಿಯಾಗಿ ಎಲ್ಲರೂ ಕೂಡ ಒಂದು ಸಹಯೋಗದೊಂದಿಗೆ ಸಹಬಾಳ್ವೆಯೊಂದಿಗೆ ಈ ಒಂದು ಬ್ರಹ್ಮ ರಥೋತ್ಸವದಲ್ಲಿ ಭಾಗಿಯಾಗಿ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾನು ಅತ್ಯಂತ ಗೌರವಪೂರ್ವಕವಾಗಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಚುಂಚನಕಟ್ಟೆಯ ಶ್ರೀರಾಮನ ಒಂದು ಬಳಿ ಪ್ರಾರ್ಥನೆಯನ್ನು ಸಲ್ಲಿಸೋದು, ಮೊದಲಿಗೆ ನಮ್ಮ ರೈತರ ಒಂದು ಮೊಗದಲ್ಲಿ ಏನು ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಳೆ ಬೆಳೆ ಎಲ್ಲ ಉತ್ತಮವಾಗಿ ಎಲ್ಲರ ಮೊಗದಲ್ಲಿ ಸಂತಸವನ್ನ ನೋಡಿದ್ವಿ. ಅದೇ ರೀತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಈ ವರ್ಷದಲ್ಲೂ ಕೂಡ ಎಲ್ಲರ ಮೊಗದಲ್ಲಿ ಸಂತಸವನ್ನ ಕೊಡುವಂತ ನಿಟ್ಟಿನಲ್ಲಿ ಆ ಶ್ರೀರಾಮನು ಆಶೀರ್ವಾದವನ್ನು ಮಾಡಲಿ. ಜೊತೆಗೆ ಸಮಸ್ತ ಜನತೆಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವನ್ನು ಕೊಟ್ಟು ನೆಮ್ಮದಿಯಾದಂಥ ಒಂದು ಜೀವನವನ್ನ ನಡೆಸುವಂತ ಆಶೀರ್ವಾದವನ್ನ ಆ ಶ್ರೀರಾಮನು ಕರುಣಿಸ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶ್ರೀರಾಮನಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಎಲ್ಲರಿಗೂ ಕೂಡ ಶುಭವಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಇಲ್ಲಿ ಭಾಗವಹಿಸಿರುವಂತ ಎಲ್ಲ ಪರಮ ಪೂಜ್ಯರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಇವತ್ತೇನು ಇಲ್ಲಿ ನಡೀತಾ ಇದೆ ಬಹಳ ವಿಜೃಂಭಣೆಯಿಂದ ಈ ವರ್ಷ ಎಲ್ಲ ನಮ್ಮ ತಾಲೂಕಿನ ಬೇರೆ ಬೇರೆ ತಾಲೂಕು ಆಗಮಿಸಿರುವಂತ ಎಲ್ಲ ಭಕ್ತಾದಿಗಳು ಕೂಡ ಬಹಳ ಸಂತೋಷ ಸಡಗರದಿಂದ ಸಂಭ್ರಮದಿಂದ ಇಲ್ಲಿ ಭಾಗವಹಿಸ್ತಾರೆ. ಅದು ಎಲ್ರಿಗೂ ಶ್ರೀರಾಮ ಆಶೀರ್ವಾದ ಮಾಡಿ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಶುಭವನ್ನು ಹಾರೈಸ್ತೇನೆ.
ಬ್ರಹ್ಮರಥೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಭಕ್ತಾದಿಗಳ ಅಭಿಪ್ರಾಯವನ್ನು ಕೇಳಿ ತಿಳಿಯೋಣ ಬನ್ನಿ.
ಆ, ಈ ದಿನ ಸಾಲಿಗ್ರಾಮ ತಾಲೂಕು ಚುಂಚನಕಟ್ಟೆ ಇಲ್ಲಿ ನೆಲೆಸಿರುವಂತಹ ಶ್ರೀರಾಮನ ಆ, ಬ್ರಹ್ಮರಥೋತ್ಸವ ಇವತ್ತು ವಿಜೃಂಭಣೆಯಿಂದ ಜರುಗ್ತಾ ಇದೆ. ಸೊ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾನ್ಯ ತಹಶೀಲ್ದಾರ್ ನರ್ಗುಂಡ್ ಸರ್ ಅವರ ನೇತೃತ್ವದಲ್ಲಿ ಈ ಬಾರಿ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಅದಲ್ಲದೆ ಜಾನ ಜಾನುವಾರುಗಳ ಜಾತ್ರೆ ಆಯಿತು. ಎಂದಿನಿಗಿಂತ ಈ ಸರಿ ತುಂಬಾ ಹೆಚ್ಚು ಜಾನುವಾರುಗಳು ಬಂದಂತಹ ಆ, ಗಮನಿಸಿದೀವಿ ನಾವೆಲ್ಲ. ಹಾಗೇನೆ ಜಾತ್ರೆಗೂ ಸಹ ಸಾವಿರಾರು ಜನ ಸಾಗರಣೆ ಹರಿದು ಬಂದಿದೆ. ಮತ್ತು ಶ್ರೀರಾಮನ ಕುರಿತಾಗಿ ಇತಿಹಾಸ ಇರುವಂತಹ ಐತಿಹಾಸಿಕ ಕಾವೇರಿ ಹೊಳೆ ಇರುವಂತಹ ಈ ಶ್ರೀರಾಮ ಆ, ಜಾತ್ರಾ ಮಹೋತ್ಸವದಲ್ಲಿ ನಾವು ಬಂದಿರೋದು ಕೂಡ ತುಂಬಾ ಖುಷಿಯಾಗಿದೆ. ಪ್ರತಿಯೊಂದು ಕೂಡ ನೋಡ್ತಾ ಇದ್ರೆ ತುಂಬಾ ನೀಟಾಗಿ ಒಂದರಿಂದ ಒಂದಕ್ಕೆ ಆರ್ಗನೈಸ್ ಮಾಡಿದ್ದಾರೆ. ಸೊ ತಾಲೂಕ್ ಆಫೀಸ್ ವತಿಯಿಂದ ಇಷ್ಟು ನೀಟಾಗಿ ಮಾಡಿರೋದ್ರಿಂದ ಖುಷಿ ಇದೆ. ಹಂಗಾಗಿ ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
ಧನ್ಯವಾದ ಸರ್.
Thank you.
ವೀಕ್ಷಕರೇ, ದಕ್ಷಿಣ ಭಾರತ ಇತಿಹಾಸದ ಸುಪ್ರಸಿದ್ಧವಾದಂತಹ ಪುಣ್ಯಕ್ಷೇತ್ರ ಶ್ರೀರಾಮದೇವರ ಚುಂಚನಕಟ್ಟೆಯ ಕ್ಷೇತ್ರ. ಈ ಒಂದು ಬ್ರಹ್ಮರಥೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದು ನಮ್ಮೆಲ್ಲರ ಪುಣ್ಯವೇ ಸರಿ. ಕ್ಯಾಮ್ರಾಮನ್ ಶ್ರೀನಿವಾಸ್ ಸರ್ ಜೊತೆ ಶಿಲ್ಪಾ ಮಹಾದೇವ್ ಸ್ವಾಮಿ, Tv1kannada ವಾಹಿನಿ, ಇದು ಕನ್ನಡಿಗರ ಧ್ವನಿ, ಕೆಆರ್ ನಗರ.